Hi beautiful divine soul, welcome to Silver Line. ಇವತ್ತು ಡಿವೈನ್ ಮೆಸೇಜ್ ತೆಗಿತಾ ಇದ್ದೇನೆ. 4 4 ಪೋರ್ಟಲ್ ಅಂದ್ರೆ ಈ 4 4 ಅಂತ ಹೇಳಿದ್ರೆ ಸ್ಟೆಬಿಲಿಟಿ, ಒಂದು ಗ್ರೌಂಡಿಂಗ್, ಹಾರ್ಡ್ ವರ್ಕ್ ಇರ್ಬೋದು ಅಥವಾ ಒಂದು ಸ್ಟ್ರೆಂತ್ ಇರ್ಬೋದು. ಸೊ ಯಾವ್ದಾದ್ರಲ್ಲೊಂದು ಇದ್ರಲ್ಲಿ ನೀವು ಬ್ಯಾಲೆನ್ಸ್ ಅಲ್ಲಿ ನೀವು ಮುಂದೆ ಮೂವ್ ಆಗುವರಿದ್ದೀರಿ. ಸಬ್ಸ್ಕ್ರೈಬರ್ ಲೈಕ್ ಮಾಡಿದವರಿಗೆ special thank you. Divine message ಇರ್ತದೆ 4 4 ಪೋರ್ಟಲ್. ಇದು ಹೊಸ ವರ್ಷದ ಹೊಸ ಪೋರ್ಟಲ್ ಇದು. Message in a bottle, milk and honey, building rocks. Bottom of the deck, a change in the wind. ಈ 4 4 ಪೋರ್ಟಲ್ ನಿಮ್ಗೆ ಏನ್ ಹೇಳ್ತಿದೆ ಅಂತ ಹೇಳಿದ್ರೆ, ನೀವೊಂದು ಸ್ಟ್ರಾಂಗ್ ಫೌಂಡೇಶನ್ ಹಾಕ್ತಾ ಇದ್ದೀರಿ ಅಂತ ಹೇಳ್ತೀರಿ. ಸ್ಟ್ರಾಂಗ್ ಫೌಂಡೇಶನ್ ಜೊತೆ ಇಲ್ಲೊಂದು ಬೃಹತ್ ಬದಲಾವಣೆ ಅಂದ್ರೆ ಒಂದು ಟ್ರಾನ್ಸ್ಫಾರ್ಮೇಶನ್ ಬರ್ತಾ ಇದೆ. ಸೊ ಈ ಸ್ಟ್ರಾಂಗ್ ಫೌಂಡೇಶನ್ ಏನು ಅಂತ ಹೇಳಿದ್ರೆ, ಇದು ನಮ್ದು ರಿಲೇಶನ್ಶಿಪ್ ಇರ್ಬೋದು ಅಥವಾ ಒಂದು ಎಥಿಕ್ಸ್ ಇರ್ಬೋದು, ವ್ಯಾಲ್ಯೂ ಇರ್ಬೋದು, ಅಥವಾ ನಮ್ದು ಯಾವ್ದಾದ್ರು ಒಂದು ಎಜೆಂಡಾ ಇರ್ಬೋದು, ಅದಕ್ಕೆ ನಾವು ಅಟ್ಯಾಚ್ ಆಗಿರ್ತೇವೆ. ಸೊ ಈಗ ನಾವು ಅದನ್ನ ಆಲೋಚನೆ ಮಾಡುವಂತ ಟೈಮ್, ಏನ್ ನಾನು ಯಾವ್ದೀಗ ನಾನು ನಂದು ಅಂತ ಅನ್ಕೊಂಡಿದ್ದೇನೆ, ಏನ್ ನಾನು ಸ್ಟ್ರಾಂಗ್ ಬಿಲ್ಡಪ್ ಮಾಡ್ತಾ ಇದ್ದೇನೆ ಒಂದ್ರ ಮೇಲೆ ಒಂದು, ಇದು ಕರೆಕ್ಟ್ ಇದೆಯಾ ಅಥವಾ ಇದನ್ನ ಚೇಂಜ್ ಮಾಡ್ಬೇಕು. ಸೊ ಅದನ್ನು ಅಸೆಸ್ಮೆಂಟ್ ಮಾಡಿ ಈಗ ಚೇಂಜ್ ಮಾಡುವಂತ ಸಮಯ ಬರ್ತಾ ಇದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಸೊ ಇಲ್ಲಿ ಯೂನಿವರ್ಸ್ ನಿಮ್ಗೊಂದು ಮೆಸೇಜ್ ಕೊಡ್ತಿದ್ದಾರೆ. ನೀವು ದೇವರನ್ನೇನಾದ್ರೂ ಪ್ರಾರ್ಥನೆ ಮಾಡಿದ್ರೆ ಅಥವಾ ಯೂನಿವರ್ಸ್ ಅನ್ನು ಪ್ರಾರ್ಥನೆ ಮಾಡಿದ್ರೆ, ಸೊ ನಿಮ್ಗೆ ದೇವರು ಒಂದು ಮೆಸೇಜ್ ಅಥವಾ ಒಂದು ನಂಬರ್ ಮುಖಾಂತರ ಇರ್ಬೋದು, ಅಥವಾ ಯಾವ್ದಾದ್ರು ಒಂದು ಟ್ಯಾಗ್ ಇರ್ಬೋದು, ಅಥವಾ ಒಂದು ಪ್ರಾಣಿ ಪಕ್ಷಿಗಳ ಮುಖಾಂತರ ಇರ್ಬೋದು, ಅಥವಾ ಒಂದು ಸಾಂಗ್ ಮುಖಾಂತರ ಇರ್ಬೋದು, ದೇವರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ದೇವರು ನಿಮ್ ಜೊತೆ ಇದ್ದಾರೆ ಅಂತ ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ. ಸೊ ಒಂದು ಹಾಲು ಜೇನಿನಂತಹ ಜೀವನ ನಿಮ್ದಾಗ್ತದೆ. ಸೊ ನಿಮ್ದೆಲ್ಲ ವಿಶಸ್ ಏನು ನೀಡ್ಸ್ ಇದೆ ಅಂದ್ರೆ ನಮ್ಮ ಅಗತ್ಯತೆಗಳು ಏನು, ನಮ್ಮ ಕೆಲವೊಮ್ಮೆ ಆಸೆಗಳು ಇರ್ತವೆ, ಆಕಾಂಕ್ಷೆಗಳು ಇರ್ತವೆ, ಇವೆಲ್ಲವನ್ನು ಫುಲ್ಫಿಲ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಸೊ ಇದಕ್ಕೆಲ್ಲ ಒಂದು ಬದಲಾವಣೆ ಬರ್ತಿದೆ ಅಂತ ಹೇಳಿ. ಈ ಬದಲಾವಣೆ ಹೇಗಿದೆ ಅಂತ ಹೇಳಿದ್ರೆ ಟ್ರಾನ್ಸ್ಫಾರ್ಮೇಶನ್, ಫುಲ್ ಒಂದು ಶಿಫ್ಟ್. ಈ ಶಿಫ್ಟ್ ಹೇಗಂತ ಹೇಳಿದ್ರೆ, ಕೆಲವೊಮ್ಮೆ ನಾವು ನಮ್ ಜೀವನದಲ್ಲಿ ಬರೀ ಏನ್ ಈ ಹಿಂದೆ ಆಗ್ತಾ ಇರ್ತದೆ ಅದೇ ರೊಟೇಷನ್ ಆಗ್ತಾ ಇರ್ತದೆ, ಒಂದು ಬ್ಲಾಕ್ ಅಂಡ್ ವೈಟ್ ತರ, ಅಂದ್ರೆ ಏನು ಚೇಂಜಸ್ ಇರುದಿಲ್ಲ ಜೀವನದಲ್ಲಿ. ಸೊ ನಮ್ ಜೀವನದಲ್ಲಿ ಬದಲಾವಣೆ ಬರ್ಬೇಕಂತ ಹೇಳಿದ್ರೆ ಒಂದು ಶೇಕ್ ತುಂಬಾ ಇಂಪಾರ್ಟೆಂಟ್, ಒಂದು ಶಿಫ್ಟ್ ಅಥವಾ ಚೇಂಜ್. ಸೊ ಪರಿವರ್ತನೆ ಅಂತಲೇ ಹೇಳ್ಬೋದು. ಇದು ಪರಿವರ್ತನೆ, ಇದೊಂದು ಜಗತ್ತಿನ ನಿಯಮ. ಸೊ ಇಲ್ಲಿ ಮಂಗಳ ಗ್ರಹದ ಆಗಮನ ಸಾಗಿದೆ. ಒಂದು ಬಿರುಗಾಳಿ ನಿಮ್ ಜೀವನದಲ್ಲಿ ಬೀಸ್ತದಂತ ಹೇಳ್ತಿದ್ದಾರೆ ಯೂನಿವರ್ಸ್. ಈ ಬಿರುಗಾಳಿ ಹೇಗಿರ್ತದಂತ ಹೇಳಿದ್ರೆ, ಈ ಬಿರುಗಾಳಿ ಯಾವ ಕಡೆ ಹೋಗ್ತದೆ, ನಿಮ್ಮನ್ನು ಯಾವ ದಿಕ್ಕಿಗೆ ಇರ್ತದೆ, ನೀವು ಯಾವ ಮುಂದೆ ಏನಾಗ್ಬೋದು ಎಲ್ಲನೂ ಒಂದು ನಿಗೂಢ ಅಂತ ಹೇಳಿ. ಸೊ ಈ ಗಾಳಿ ನಿಮ್ಮನ್ನು ಯಾವ ದಿಕ್ಕಿಗೆ ಬೇಕಾದ್ರೂ ಕರ್ಕೊಂಡು ಹೋಗ್ಬೋದು. ಇದೊಂಥರ ಬೃಹತ್ ಬದಲಾವಣೆ. ಸೊ ಒಂದು ಶೇಕಿ ಮೂಮೆಂಟ್ ನಿಮ್ ಜೀವನದಲ್ಲಿ ಬರ್ತಾ ಇದೆ, ರೆಡಿ ಆಗಿರಿ ಅಂತ ಹೇಳ್ತಿದ್ದಾರೆ. ಯಾಕಂದ್ರೆ ಈ ಶಿಫ್ಟ್ ಬರ್ಲಿಲ್ಲ ಅಂತ ಹೇಳಿದ್ರೆ ನೀವು ಈ ಹಿಂದಿನ ಜೀವನದಲ್ಲೇ ಇರ್ತೀರಿ, ಇದರಿಂದ ಮೂವ್ ಆಗೋದೇ ಇಲ್ಲ. ಈ ಬದಲಾವಣೆ ನಿಮ್ಗೆ ತುಂಬಾ ಅಂದ್ರೆ ಇನ್ಸೆಕ್ಯೂರಿಟಿ ಫೀಲ್ ಆಗ್ಬೋದು ಅಥವಾ ತುಂಬಾ ಹೆದರಿಕೆ ಅನಿಸ್ತಿರ್ಬೋದು. ಆದ್ರೆ ಮುಂದೆ ಇದು ನಿಮ್ಗೆ it is good ಅಂತ ಹೇಳ್ತಾರೆ, ಮುಂದೆ ಎಲ್ಲಾನು ಒಳ್ಳೇದಾಗ್ತದೆ. ಆದ್ರೆ ಈ ಶೇಕ್ ನಿಮ್ಮ ಜೀವನದಲ್ಲಿ ಅಥವಾ ಈ ಬಿರುಗಾಳಿ ನಿಮ್ ಜೀವನದಲ್ಲಿ ಬರ್ಬೇಕಾದ ಅನಿವಾರ್ಯ ಅಂತ ಹೇಳ್ತಿದ್ದಾರೆ. ಈ ಬಿರುಗಾಳಿ ನೀವು ಎಲ್ಲಿರ್ಬೇಕು ಅಲ್ಲೇ ನಿಮ್ಮನ್ನು ಇರಿಸ್ತದೆ. ಸೊ ಒಂದು ಶಿಫ್ಟ್ ಗೆ ರೆಡಿಯಾಗಿ ಮೇಜರ್ ಟ್ರಾನ್ಸ್ಫಾರ್ಮೇಶನ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ ಯೂನಿವರ್ಸ್. ಕ್ಲಾರಿಫಿಕೇಶನ್ ತೆಗಿತಿದ್ದೇನೆ. Major card, Lovers, Hierophant, nature. ಇಲ್ಲಿ ಮೂರು ಮೇಜರ್ ಕಾರ್ಡ್ ಬಂದಿದೆ. ಒಂದು ಎಂಡ್ ಆಗ್ತಿದೆ ನಿಮ್ ಜೀವನದಲ್ಲಿ. ಅಂದ್ರೆ ಇದು ಒಂದು ಕರ್ಮ ರಿಲೀಸ್ ಇರ್ಬೋದು, ಅಥವಾ ಯಾವುದೋ ಒಂದು ನಿಮ್ ತುಂಬಾ ದಿವಸಗಳಿಂದ ನೀವು ಹುಡುಕಾಟದಲ್ಲಿ ಇರ್ಬೋದು, ಅಥವಾ ಯಾರಿಗೋಸ್ಕರ ಆದ್ರೂ ಕಾಯ್ತಾ ಇದ್ದಿರ್ಬೋದು. ಸೊ ಚಾಯ್ಸಸ್ ಎಂಡ್ ಆಗ್ತದೆ. ನಿಮ್ಗೆ ಚಾಯ್ಸಸ್ ಇದ್ದಿರ್ಬೋದು, ನಾನು ಇವರನ್ನ ಆಯ್ಕೆ ಮಾಡ್ಬೇಕಾ ಬೇಡ ಅಂತ ಹೇಳಿ, ಅದು ಎಂಡ್ ಆಗ್ತದೆ. ಸೊ ಇಲ್ಲಿ ಕೆಲವರ ಜೀವನದಲ್ಲಿ ಒಂದು ಹೊಸ ಬಿಗಿನಿಂಗ್ ಸ್ಟಾರ್ಟ್ ಆಗ್ತದೆ. ಇಲ್ಲಿ ಕೆಲವರು ನೀವು ಪ್ರೀಸ್ಟ್ ಇದ್ದೀರಿ, ಧರ್ಮಗುರುಗಳಿದ್ದೀರಿ. ಇನ್ ಕೆಲವರಿಗೆ ಕಮಿಟ್ಮೆಂಟ್ ಬರ್ತದೆ, ಲವ್ ರಿಲೇಶನ್ಶಿಪ್ ಅಥವಾ ಮ್ಯಾರೇಜ್ ಅಲ್ಲಿ ಕಮಿಟ್ಮೆಂಟ್ ಬಂದು ಮ್ಯಾರೇಜ್ ಆಗ್ತದೆ. ಸೊ ಇಲ್ಲಿ ಕೆಲವರು ಟ್ವಿನ್ ಫ್ಲೇಮ್ಸ್ ಇದ್ರು ಇರ್ಬೋದು, ಟ್ವಿನ್ ಫ್ಲೇಮ್ಸ್ ರಿಯೂನಿಯನ್ ಇದೆ. ತುಂಬಾ ದಿವಸಗಳಿಂದ ನೀವೇನು ಹುಡುಕ್ತಾ ಇದ್ದೀರಾ, ತುಂಬಾ ತುಂಬಾ ವರ್ಷಗಳಿಂದ ಇದ್ದಿರ್ಬೋದು, ನೀವು ಹೋರಾಡ್ತಿದ್ದೀರಾ, ಯಾವ್ದಕ್ಕೋಸ್ಕರ ಆದ್ರೂ ವೇಟಿಂಗ್ ಮಾಡ್ತಿರ್ಬೋದು. ಸೊ ಅದೆಲ್ಲ ನಿಮ್ದು ಒಂದು ಎಂಡ್ ಆಗ್ತಿದೆ ಅಂತ ಹೇಳ್ತಾರೆ. ಇಲ್ಲಿ ವೇಟಿಂಗ್ ಎಂಡ್ ಆಗ್ತಿದೆ. ಒಂದು ಘರ್ಷಣೆ ಅಥವಾ ಏನು ನಿಮ್ದು ಲೈಫ್ ತುಂಬಾ ಸ್ಟ್ರಗಲ್ ಆಗ್ತಿತ್ತ, ಅದೆಲ್ಲ ಎಂಡ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ನಿಮ್ಗೆ ಒಂದು ಯೂನಿವರ್ಸ್ ಒಂದು ಡೋರ್ ಓಪನ್ ಮಾಡ್ತಿದ್ದಾರೆ, ಒಂದು ನಿಮ್ ಕೈಯಲ್ಲಿ ಒಂದು ಕೀ ಕೊಡ್ತಿದ್ದಾರೆ. ಸೊ ಇಲ್ಲಿ ಹೋಗಿ ನೀವು ವರ್ಕ್ ಮಾಡ್ಬೇಕಾಗ್ತದೆ. ಇನ್ನು ಕೆಲವರಿಗೆ ನಿಮ್ಗೆ ಗುರುಗಳು ಬರ್ಬೋದು. ಇಲ್ಲಿ ಗುರುವಿನ ಎಂಟ್ರಿ ಇದೆ. ಏಂಜಲ್ಸ್ ಇಂದ ಮೆಸೇಜ್ ತೆಗಿತಿದ್ದೇನೆ. Meditation brings answer, opportunity, reconsider in the near future. ಕೆಲವೇ ದಿನಗಳಲ್ಲಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ನೀವು ಸೆಕೆಂಡ್ ಚಾನ್ಸ್ ತಗೊಳ್ಬೇಕು, ಜೀವನವನ್ನು ಇನ್ನೊಂದು ದೃಷ್ಟಿಯಲ್ಲಿ ನೋಡಿ ಅಂತ ಹೇಳ್ತಿದ್ದಾರೆ. ಏನ್ ನಿಮ್ದು ಜೀವನದಲ್ಲಿ ಸ್ಟಾರ್ಮ್ ಅಥವಾ ಬಿರುಗಾಳಿ ಬಂದ ಕೂಡಲೇ ಎಲ್ಲ ಜೀವನ ಮುಗ್ದು ಹೋಗಿರೋದಿಲ್ಲ, ಅಥವಾ ಈ ಹಿಂದೆ ನಿಮ್ಮ ಜೀವನದಲ್ಲಿ ನೀವು ಏನೇ ಕಷ್ಟ ಅನುಭವಿಸಿರ್ಬೋದು. ಸೊ ಜೀವನ ಯಾವತ್ತು ಮುಗಿದ ಅಧ್ಯಾಯವಲ್ಲ, ಒಂದನ್ನು ಎಂಡ್ ಮಾಡಿ ಇನ್ನೊಂದನ್ನು ಹೊಸದು ಸ್ಟಾರ್ಟ್ ಮಾಡಿ ಅಂತ ಹೇಳ್ತಿದ್ದಾರೆ. ಸೊ ಕೆಲವರಿಗೆ ಮೆಡಿಟೇಷನ್ ಬೇಕಾಗ್ಬೋದು, ನಿಮ್ದು ಮೈಂಡ್ ಬ್ಯಾಲೆನ್ಸ್ ಬೇಕಾಗ್ಬೋದು.
ಸೊ ಅಪರ್ಚುನಿಟಿ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ ಯೂನಿವರ್ಸ್. ಪ್ರಿಪರೇಷನ್ ಆಗಿ ಒಂದು ಸ್ಟಾರ್ಮ್ ಬರ್ತಾ ಇದೆ, ಒಂದು ಶಿಫ್ಟ್ ಬರ್ತಾ ಇದೆ ಅಂತ ಹೇಳಿ. ಸೊ ಇಲ್ಲಿ ನೀವು ನಿಮ್ಮ ಫೌಂಡೇಶನ್ ಸ್ಟ್ರಾಂಗ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಸೊ ಅದರ ಜೊತೆ ನಿಮ್ಗೆ ಡಿವೈನ್ ಮೆಸೇಜ್ ಸಹ ನಿಮ್ಗೆ ಸಿಗ್ತಾ ಇದೆ. ಕೆಲವೇ ದಿನಗಳಲ್ಲಿ ಅಂತ ಹೇಳ್ತಿದ್ದಾರೆ ಯೂನಿವರ್ಸ್. ಇದು 4/4 ಪೋರ್ಟಲ್ ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.